ಕೈಗಾರಿಕೆ ಪ್ರದೇಶ ಬಹಳ ಜನ ಇರ್ಬೋದಿಲ್ಲ. ನಮ್ಮ ರೈತರು ಭೂಮಿ ಕಳ್ಕೊಳ್ತಾರೆ ಅಂತೇಳಿ 95 ರಸ್ತೆ ಬದಿ ಇರ್ತಕ್ಕಂಥದ್ದಕ್ಕೆ 1 ಕೋಟಿ 10 ಲಕ್ಷ ಪರಿಹಾರ ನಿಗದಿ ಮಾಡಿಸ್ಕೊಟ್ಟಿದ್ದೇನೆ. ಇದೇ ಮಸ್ತೇನಹಳ್ಳಿಯಲ್ಲಿ ಕೇವಲ 19.5 ಲಕ್ಷ ಆ ಕಾಲದಲ್ಲೇ ಮಾಡಿಸಿದ್ದೆ. ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಿಸ್ತಾ ಇರುವಂಥದ್ದು ಈ ಕ್ಷೇತ್ರದಲ್ಲಿರ್ತಕ್ಕಂಥ ರೈತರ, ನಿರುದ್ಯೋಗಿ ಯುವಕರ ಭವಿಷ್ಯತ್ತಿನ ಒಂದು ದೃಷ್ಟಿಯನ್ನ ಗಮನದಲ್ಲಿಟ್ಕೊಂಡು ಇವೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ಕೈಗೆತ್ತಿಕೊಳ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಇವೆಲ್ಲ ಅವ್ರಿಗೆ ಸಹಿಸ್ಲಿಕ್ಕೆ ಪಾಪ ಆಗ್ತಾ ಇಲ್ಲ, ಎಲ್ಲೋ ಪಾಪ ಅವ್ರಿಗೆ ಉರಿತಾ ಇದೆ. ಬೈಪಾಸ್ ರೋಡು 300 ಚಿಲ್ಲರೆ ಕೋಟಿ ಎಲ್ಲೋ ಮೈಸೂರಲ್ಲಿ ಆಗ್ಲೇ ಶಂಕುಸ್ಥಾಪನೆ ಆಗೋಯ್ತು. ರೈತರಿಗಿನ್ನ ಪರಿಹಾರ ಕೊಟ್ಟಿಲ್ಲ. ಅವೆಲ್ಲ ಜವಾಬ್ದಾರಿಗಳು ಯಾರು ನಿರ್ವಹಿಸ್ತಾ ಇದ್ದಾರೆ? ನೀವು ಮಾಡ್ತಾ ಇದ್ದೀರಾ? ನಾಳೆ ಅವ್ರ ಫೋಟೋ ಇವ್ರ ಫೋಟೋ ಹಾಕ್ಬೇಕು ಅಂತ ಹೇಳ್ತೀರಾ. ಯಾಕೆ ಈ ಜವಾಬ್ದಾರಿಗಳು ಯಾರು ಗಮನಿಸ್ತಾ ಇಲ್ಲ? ಮಾನ್ಯ ಲೋಕಸಭಾ ಸದಸ್ಯರು ಬಹುಶಃ ಅವ್ರ ಪಾಪ ಅರ್ಜೆಂಟ್ ಹೋಗ್ಬೇಕಾಯ್ತಿದ್ರೆ ಅವ್ರು ವಿನಂತಿ ಮಾಡ್ತಿದ್ದೆ, ಸ್ವಲ್ಪ ಭೂ ಸ್ವಾಧೀನದ ಪ್ರಕ್ರಿಯೆ ಬಗ್ಗೆ ಏನಾದರೂ ತಮ್ಮ ಗಮನದಲ್ಲಿ ಇದೆಯಾ ಅಂತ ಕೇಳ್ತಿದ್ದೆ. ಯಾಕಂದ್ರೆ ಅವ್ರಿಗೆ 8 ಕ್ಷೇತ್ರ ಇರ್ತದೆ, ಸ್ವಲ್ಪ ಹೆಚ್ಚು ಓಡಾಟ ದಿಲ್ಲಿ ಅಲ್ಲಿ ಇಲ್ಲಿ ಓಡಾಟ ಜಾಸ್ತಿ ಇರ್ತದೆ, ಕ್ಷೇತ್ರದ ಸಣ್ಣ ಪುಟ್ಟ ಸಮಸ್ಯೆಗಳು ಅವ್ರ ಗಮನದಲ್ಲಿ ಇರೋದಿಲ್ಲ. ಆದರೆ ವೇದಿಕೆಗಳಲ್ಲಿ ಬಂದಾಗ ಪಾಪ ಅವ್ರಿಗೆ ವಿಧಿ ಇಲ್ದಿರ ಅವರು ಇಂಥವರು ಅಂಥವರು ಹೆಸರು ಹೇಳಬೇಕಾದಂಥ ಅನಿವಾರ್ಯತೆ ಇರ್ತದೆ. ಅದರಿಂದ ಪಾಪ ಅವ್ರ ಬಗ್ಗೆ ನಾನು ಹೆಚ್ಚು ಹೇಳುವಂಥದ್ದು ಬೇಡ. ಅದರಿಂದ.